Hi friends, welcome to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಂತ ನೋಡ್ತಿದ್ದೀರಾ? ವಾಂಗಿಬಾತ್ ತುಂಬ 10 ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ವಾಂಗಿಬಾತ್ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಸೊ ಫಸ್ಟ್ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಅದು ಸ್ವಲ್ಪ ಕಾಯ ಗಂಟ ಬಿಟ್ಟು ಆಮೇಲೆ ಒಂದೆರಡು ಪಲಾವ್ ಎಲೆ, ಒಂದು ಚಕ್ಕೆ, ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ, ಓಕೆನಾ? ಸೊ ಇದನ್ನು ಒಂದು ನಿಮಿಷ ಹಾಗೆ ಫ್ರೈ ಮಾಡಿಬಿಟ್ಟು ಇದಕ್ಕೆ ಈರುಳ್ಳಿ ಹಾಕ್ಕೊತ ಇದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಅದನ್ನು ನೀಟಾಗಿ ಫ್ರೈ ಮಾಡಬೇಕಲ್ವ? ಸೊ ಅದ್ರ ಜೊತೆಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಎರಡನ್ನೂ ಹಾಕ್ಬಿಟ್ಟು ನೀಟಾಗಿ ಫ್ರೈ, ಇದು ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗಿದ್ಮೇಲೆ ಅದು ಇನ್ನೊಂದು ಥರ ಫ್ಲೇವರ್ ಬರುತ್ತೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜನೂ ಆ್ಯಡ್ ಮಾಡಿಬಿಟ್ಟು ಅದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಇವಾಗ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈಗಲೇ ಹಾಕ್ಕೊಂಬಿಡಿ. ಸೊ ನಾನು ಯಾವಾಗಲೂ ಟೊಮೊಟೊ ಜೊತೆನೇ ಉಪ್ಪನ್ನ ಆ್ಯಡ್ನ ಮಾಡ್ತೀನಿ. ಯಾಕೆಂದರೆ ಇವಾಗ ಟೊಮೊಟೊ ಜೊತೆ ಉಪ್ಪು ಆ್ಯಡ್ ಮಾಡಿದರೆ ಅದು ಫುಲ್ ಸಾಫ್ಟ್ ಆಗುತ್ತೆ ಮತ್ತು ಟೊಮೊಟೊ ಬೇಗ ಬೇಯುತ್ತೆ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರಲ್ಲಿ ನೋಡಿ ಎಣ್ಣೆ ಎಷ್ಟು ಲೈಟಾಗಿ ಬಿಡ್ತಾಯಿದೆ. ಎಣ್ಣೆ ಎಲ್ಲ ಬಿಟ್ಟಾದಮೇಲೆ ಅದಕ್ಕೆ ಬದನೆಕಾಯಿ ಆ್ಯಡ್ ಮಾಡಿ. ಸೊ ವಾಂಗಿಬಾತ್ ಅಂದರೆ ಅದರಲ್ಲಿ ಬೇಕಾಗಿರೋದೇ ಬದನೆಕಾಯಿ ಅಲ್ವಾ? ಸೊ ಬದನೆಕಾಯಿ ನೀವು ಎಷ್ಟು ಚೆನ್ನಾಗಿ ಎಣ್ಣೆಲಿ ಹಾಕಿ ಹುರಿತೀರೋ ಅಷ್ಟು ಸೂಪರಾಗಿರೋ ಟೇಸ್ಟ್ ಬರುತ್ತೆ. ನೀವೇ ಬೇಕಾದರೆ ಟ್ರೈ ಮಾಡಿ. ಸೊ ನಾನು MTR ಪುಡಿ ಹಾಕ್ಬಿಟ್ಟು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಫ್ಲೇವರ್ ನಿಮ್ಮ ಇಷ್ಟ. ಸೊ ನನಗೆ ಮಸಾಲೆ ಐಟಮಲ್ಲಿ ಇಷ್ಟ ಆಗೋದು ಅಂದರೆ MTR. So ಹಾಗಾಗಿ MTR ಹಾಕ್ಬಿಟ್ಟು ಅದನ್ನು ನೀಟಾಗಿ ಫ್ರೈ ಮಾಡಬೇಕಲ್ವ? ಸೊ MTR ಜೊತೆ ಸ್ವಲ್ಪ ನಾನು ಅಚ್ಚ ಖಾರದ ಪುಡಿ ಹಾಕೊತ ಇದ್ದೀನಿ. ಸೊ ಅದೊಂದೇ ಹಾಕೊಂಡ್ರೆ ಖಾರ ಆಗಲ್ಲ ಅಲ್ವಾ? ಸೊ ಅದನ್ನು ನೀಟಾಗಿ ಹಾಕೊಂಡು ಒಂದು 5 ನಿಮಿಷ ನೀಟಾಗಿ ಫ್ರೈ ಮಾಡಿದರೆ ಅದು ಲೈಟಾಗಿ ಹೆಂಗೆ ಎಣ್ಣೆ ಬಿಟ್ಕೊತಾ ಇರುತ್ತೆ ಅಂತ ನೋಡಿ. ಸೊ ಅದ್ರ ಸ್ವಲ್ಪ ಜೊತೆಗೆ ಸ್ವಲ್ಪ ಹುಣ್ಸೆಹಣ್ಣಿನ ರಸನೂ ಹಾಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಫ್ರೈ ಎಲ್ಲ ಆದಮೇಲೆ ಅದು ಸುತ್ತಲೂ ಎಣ್ಣೆ ಬಿಟ್ಕೊತಿರುತ್ತೆ. ಈ ಥರ ವಾಂಗಿಬಾತ್ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ಅನ್ನ ಮಾಡಿಕೊಂಡು ಎಕ್ಸ್ಟ್ರಾ ಮಾಡ್ಕೊಂಡು ಈಗ ಇದು ಮಸಾಲೆ ಎಕ್ಸ್ಟ್ರಾ ಮಾಡ್ಕೊಂಡು ಮಾಡ್ಬೋದು, ಬಟ್ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಇದಾದರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ, ಓಕೆನಾ? ಬೇಕಾದ್ರೆ ಇದನ್ನು ಒಂದ್ಸರಿ ಟ್ರೈ ಮಾಡಿ, ಅದನ್ನು ಒಂದ್ಸರಿ ಟ್ರೈ ಮಾಡಿ. ಸೊ ನಾನು ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ಸೊ ಹಾಗಾಗಿ 2 ಲೋಟ ನೀರು ಇಟ್ಟಿದ್ದೀನಿ. ಯಾವಾಗಲೂ ಹೇಳ್ದಂಗೆ ಅಕ್ಕಿ ಹಾಕಿನೇ ಲಿಟಲ್ ಕ್ಲೋಸ್ ಮಾಡಿಬಿಡಿ. ಸೊ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿಯೋಕೆ ಬಿಡಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಸ್ವಲ್ಪ ನೀರು ಕುದ್ಮೇಲೆ ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಆ್ಯಡ್ ಮಾಡಿಬಿಟ್ಟೇನು ಒಂದು 5 ನಿಮಿಷ ಹಾಗೆ ಕುದಿಯೋಕೆ ಬಿಡ್ತೀನಿ. ಸೊ ಕುದಿಯೋಕೆ ಬಿಟ್ಮೇಲೆ 1ರಿಂದ 2 ವಿಷಲ್ ಹೊಡೆಸಿದ್ರೆ ಸೂಪರಾಗಿ ರೈಸ್ ರೆಡಿಯಾಗಿರುತ್ತೆ. ಹೇಗೆ ಅಂದರೆ ನಾವು ತಪ್ಪಲಿನ ಮಾಡಿದಾಗ ಹೇಗೆ ಉಡುಡಿಯಾಗಿ ಇರುತ್ತೆ, ಇದು ಹಾಗೆ ಇರುತ್ತೆ. ಮತ್ತು ನಮ್ಮ ಮಸಾಲೆ ಅಂತ ಅಕ್ಕಿ ಅಂತ ಯಾವುದೇ ಕಾರಣಕ್ಕೂ ಇರಲ್ಲ. ಬೇಕಾದ್ರೆ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ. ನಾನು ಯಾವ ವೀಡಿಯೋದಲ್ಲಿ ನೋಡಿ ಬೇಕಾದ್ರೆ ಇದೇ ಟಿಪ್ಸ್ ಹೇಳಿರ್ತೀನಿ, ನೀವು ಅದೇ ಟಿಪ್ಸ್ನ ಆ್ಯಡ್ ಮಾಡ್ಕೊಬನ್ನಿ. ಸೊ ಆವಾಗ ರೈಸ್ ಅಂತ ಕುಕ್ಕರ್ ಅಂತ ಯಾವುದೇ ಕಾರಣಕ್ಕೂ ಆಗಿರಲ್ಲ. ಸೊ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರೈಸ್ ರೆಡಿಯಾಗಿದೆ. ವಾಂಗಿಬಾತು ಮಾತ್ರ ಅಷ್ಟು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.